ಲೇಖನದ ಶೀರ್ಷಿಕೆ ಮಾರ್ಜಾಲ ನಿನ್ನಷ್ಟು ಶುಚಿ ಯಾರಿಲ್ಲ. ಚಿಕ್ಕ ಮಕ್ಕಳ ಹಾವಭಾವಗಳನ್ನು, ಚೇಷ್ಟೆಗಳನ್ನು ನೋಡಿ ಅನುಭವಿಸುವುದು, ಅವುಗಳೊಟ್ಟಿಗೆ ಬೆರೆತು ಆಟಾಡುವಾಗ ಸಿಗುವ ಆನಂದ ಕೋಟಿ ಹಣ ಕೊಟ್ಟರೂ, ಹೊಟ್ಟೆಬಿರಿ ಮೃಷ್ಟಾನ್ನ ತಿಂದರೂ ಸಿಗುವುದಿಲ್ಲ. ಅಷ್ಟೇ ಸರಿಸಮನಾಗಿ ಸಂತೋಷವು ಮಾತು ಬಾರದ ಮುಗ್ಧ ಮನಸ್ಸಿನ ಸಾಕು ಪ್ರಾಣಿಗಳ ಸಂಗಡ ಸಮಯವನ್ನು ಕಳೆಯುವಾಗ ಸಿಗುವುದು. ಆದರೆ ಪ್ರಾಣಿಗಳೆಂದರೆ ಮುಖ ಮುರಿಯುವ ಜನರಿಗೆ ಖುಷಿ ಇಲ್ಲಿಯೂ ಇದೆ ಎಂಬುದು ತಿಳಿಯದು. ಅವರಿಗೆ ತಿಳಿಸಿ ಹೇಳಿದರೂ ಪ್ರಯೋಜನವಾಗದು. ಕೆಲವು ದಿನಗಳ ಹಿಂದೆ ನನ್ನ ಸ್ನೇಹಿತ ಬಹಳವೇ ಪ್ರೀತಿಸುತ್ತಿದ್ದ ನಾಯಿಯು ಕಳೆದುಹೋಯಿತೋ ಅಥವಾ ಕಳ್ಳತನವಾಯಿತೋ ಒಟ್ಟಿನಲ್ಲಿ ಅಥವಾ ಕಳ್ಳತನವಾಯಿತೋ ಒಟ್ಟಿನಲ್ಲಿ ಇವನಿಂದ ದೂರವಾಯಿತು. ಆತ ಫೋಟೋ ಸಮೇತ ಪತ್ರಿಕೆಗಳಲ್ಲಿ ಹುಡುಕಿಕೊಟ್ಟವರಿಗೆ ಬಹುಮಾನ ಕೊಡುವುದಾಗಿ ಜಾಹೀರಾತು ಕೊಟ್ಟ. ಸಿಗಲಿಲ್ಲ. ಬಹಳ ದಿನಗಳವರೆಗೆ ಭಗ್ನ ಪ್ರೇಮಿಯಂತೆ ಯಾವುದರ ಮೇಲೂ ಆಸಕ್ತಿಯಿಲ್ಲದೆ ಗಡ್ಡ ಬಿಟ್ಟುಕೊಂಡು ಅದರ ಚಿಂತೆಯಲ್ಲೇ ಕಳೆದ. ಮಕ್ಕಳಿಗಿಂತಲೂ ಹೆಚ್ಚು ಪ್ರೀತಿ ಮತ್ತು ಒಡನಾಟವನ್ನು ಆ ಮುಗ್ಧ ಪ್ರಾಣಿಯಲ್ಲಿ ಇಟ್ಟುಕೊಂಡಿದ್ದರ ಫಲ. ಭಾವನಾತ್ಮಕ ಸಂಬಂಧಕ್ಕೆ ಕಾರಣವಾಯಿತು. ಮಕ್ಕಳಿಲ್ಲವೆಂದು ಕೊರಗುವ ಕುಟುಂಬಗಳು ಒಂದೆರಡು ಪ್ರಾಣಿಗಳನ್ನು ಸಾಕಿ ಸಂಭ್ರಮಿಸಿ. ಹೆತ್ತ ಮಕ್ಕಳು ನಿಮ್ಮನ್ನು ದೂರ ಮಾಡಬಹುದು, ಮುಪ್ಪಿನ ಕಾಲದಲ್ಲಿ ನಿರ್ಲಕ್ಷ್ಯ ಮಾಡಬಹುದು. ಆದರೆ ಎಂದಿಗೂ ಆ ನೋವನ್ನು ಪ್ರಾಣಿಗಳು ಕೊಡುವುದಿಲ್ಲ. ನಿಮ್ಮ ಬರುವಿಕೆಗಾಗಿ ಮನೆಯ ಬಾಗಿಲಲ್ಲಿ ಕಾಯುತ್ತಿರುತ್ತವೆ. ಸಾಮಾನ್ಯವಾಗಿ ರೈತಾಪಿ ಜನರನ್ನು ಹೊರತುಪಡಿಸಿ ಸಾಕುವ ಪ್ರಾಣಿಗಳೆಂದರೆ ಬೆಕ್ಕು ಮತ್ತು ನಾಯಿ. ತಳಿ ನಾಯಿಗಳನ್ನು ಸಾಕುವುದು ಸುಲಭವಲ್ಲ. ಶ್ರೀಮಂತ ಕುಟುಂಬಗಳು ಹಾಗೂ ಸೆಲೆಬ್ರಿಟಿಗಳಿಗೆ ನಾಯಿಗಳನ್ನು ಸಾಕುವುದು ದೊಡ್ಡಸ್ತಿಕೆಯ ಹೆಗ್ಗುರುತಾಗಿದೆ. ಅವುಗಳಿಗೆ ಹೆಚ್ಚಿನ ನಿಗಾ ವಹಿಸಬೇಕಾಗುತ್ತದೆ. ಕಾಲಕಾಲಕ್ಕೆ ಔಷಧಗಳನ್ನು ಕೊಟ್ಟು ಆರೋಗ್ಯವಾಗಿ ಇಡಬೇಕು. ಬೆಳಿಗ್ಗೆ ಮತ್ತು ಸಂಜೆ ನಿತ್ಯಕರ್ಮಗಳಿಗೆಂದು ಹೊರಕ್ಕೆ ತಾವೇ ಕರೆದುಕೊಂಡು ಹೋಗುವುದು ಅಥವಾ ಅವುಗಳಿಗಾಗಿಯೇ ಕೆಲಸಗಾರರನ್ನು ಇಟ್ಟಿರುತ್ತಾರೆ. ಯಜಮಾನರು ನಾಯಿಗಳ ಮೈ ಸವರಿ ಮುದ್ದಿಸಿ ಮುತ್ತಿಕ್ಕುವುದಷ್ಟೇ ಅವರ ಕೆಲಸ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ನಾಯಿಗಳೆಂದರೆ ಬಲು ಪ್ರೀತಿ. ಮದುವೆ ಆಗಬೇಕಾಗಿರುವ ಕನ್ಯೆಯರು ತವರು ಮನೆ ಬಿಡುವಾಗ ಪೋಷಕರಿಗಿಂತಲೂ ಹೆಚ್ಚು ನಾಯಿಗಳನ್ನು ಮಿಸ್ ಮಾಡಿಕೊಳ್ಳುವುದಾಗಿ ದುಃಖಿಸುತ್ತಾರೆ. ಸಾಮಾನ್ಯವಾಗಿ ನಾಯಿಗಳಂತೆ ಬೆಕ್ಕುಗಳನ್ನು ಸಾಕುವುದಿಲ್ಲ. ಕಡಿಮೆ ಜನರು ಮಾತ್ರ ಇವುಗಳನ್ನು ಮನೆಯಲ್ಲಿ ಇಟ್ಟುಕೊಂಡಿರುತ್ತಾರೆ. ಕಾರಣ ಬೆಕ್ಕು ಅಪಶಕುನದ ಪ್ರಾಣಿ ಎಂದು ಬಿಂಬಿತವಾಗಿರುವುದು. ಹೊರಗೆ ಹೋಗುವಾಗ ಅಡ್ಡ ಬರಬಾರದು, ಬೆಳಿಗ್ಗೆ ಎದ್ದು ಬೆಕ್ಕಿನ ಮುಖ ನೋಡಬಾರದು ಎಂಬ ಇತ್ಯಾದಿ ಮೌಢ್ಯತೆಯ ಕಾರಣಗಳು. ವಾಹನಗಳಿಗೆ ನಾಯಿಗಳು ಅಡ್ಡ ಬಂದು ಸತ್ತವರಿದ್ದಾರೆ ಹೊರತು ಬೆಕ್ಕುಗಳು ಅಡ್ಡ ಬಂದು ಸತ್ತವರಿಲ್ಲ.
ಬೆಕ್ಕುಗಳು ಹೊಂದಿಕೊಳ್ಳುವ ದೇಹ ಮತ್ತು ಸ್ವಭಾವ ಪಡೆದಿರುವುದಲ್ಲದೆ ಚೂಪಾದ ಹಲ್ಲುಗಳನ್ನು ಹೊಂದಿದೆ ಹಾಗೂ ಅವುಗಳಿಗೆ ರಾತ್ರಿ ದೃಷ್ಟಿ ಮತ್ತು ವಾಸನೆಯ ಪ್ರಜ್ಞೆ ಚೆನ್ನಾಗಿರುತ್ತದೆ. ಸಸ್ತನಿ ವರ್ಗಕ್ಕೆ ಸೇರಿದ ಮಾರ್ಜಾಲ ಎಂಬುದಾಗಿಯೂ ಕರೆಯಲ್ಪಡುವ ಬೆಕ್ಕಿನ ವೈಜ್ಞಾನಿಕ ಹೆಸರು ಫೆಲಿಸ್ ಕ್ಯಾಟಸ್. ಇದೊಂದು ಚೊಕ್ಕಟ ಪ್ರಾಣಿ. ತನ್ನ ಶರೀರವನ್ನು ತಾನೇ ಚೊಕ್ಕಟ ಮಾಡಿಕೊಳ್ಳುತ್ತದೆ. ಜನಿಸಿದ ಮರಿಗಳು ಶರೀರವನ್ನು ನಾಲಿಗೆಯಿಂದ ನೆಕ್ಕಿ ಶುಚಿಗೊಳಿಸುವುದನ್ನು ತನ್ನ ತಾಯಿಯಿಂದ ಕಲಿಯುತ್ತದೆ. ಆಕಾರದಲ್ಲಿ ಸಣ್ಣದಿರುವ ಪ್ರಾಣಿಯು ಹುಲಿಯನ್ನು ಹೋಲುತ್ತದೆ ಹಾಗೂ ಅದರಂತೆ ಇದು ಕೂಡ ಮಾಂಸಾಹಾರಿ. ಸಂಶೋಧನೆಯ ಪ್ರಕಾರ ನೋಡಿ ಕಲಿಯುವ ಮತ್ತು ಬಲವಾದ ಸ್ಮರಣಶಕ್ತಿಯನ್ನು ಪಡೆದಿವೆ. ಸಾಕು ಬೆಕ್ಕುಗಳು ಹೊರತೆಗೆದು ಮಡಚಿಕೊಳ್ಳುವ ಉಗುರುಗಳು, ಶಕ್ತಿಯುತ ದೇಹ ಹಾಗೂ ತೀಕ್ಷ್ಣವಾದ ಇಂದ್ರಿಯಗಳನ್ನು ಹೊಂದಿವೆ. ಚಿಕ್ಕ ಮಗುವಿನಂತೆ ತನ್ನ ಕೌಶಲ್ಯವನ್ನು ಪ್ರದರ್ಶಿಸುತ್ತದೆ. ನಮ್ಮಂತೆ ಮಾತನಾಡುವುದು ಹಾಗೂ ನಗದಿದ್ದರೂ ತನ್ನ ಸಂವಹನದಲ್ಲಿ ಮಿಯಾವ್, ಪರ್ರಿಂಗ್, ಟ್ರಿಲ್ಲಿಂಗ್, ಹಿಸ್ಸಿಂಗ್ ಮತ್ತು ಗೊಣಗುವುದು ಸೇರಿವೆ. ನಾನು ಸಾಕಿದ ನಾಲ್ಕು ಬೆಕ್ಕುಗಳ ಚಲನವಲನಗಳನ್ನು ನಾನೇ ಕಣ್ಣಾರೆ ಕಂಡಂತೆ ಇವುಗಳ ಮತ್ತೊಂದು ವಿಶೇಷ ಗುಣವೆಂದರೆ ಮನೆಯೊಳಗೆ ಇದ್ದಾಗ ಮಲಮೂತ್ರಗಳನ್ನು ಮಾಡುವುದಿಲ್ಲ. ಆ ಸಂದರ್ಭದಲ್ಲಿ ಹೊರಗಡೆ ಹೋಗಿ ಅಲ್ಲಿ ತನ್ನ ಮುಂಗಾಲುಗಳಿಂದ ಮಣ್ಣನ್ನು ಕೆರೆದು ಗುಂಡಿ ಮಾಡಿ ವಿಸರ್ಜನೆಯ ನಂತರ ತೆಗೆದ ಮಣ್ಣಿನಿಂದ ಮತ್ತೆ ಗುಂಡಿ ಮುಚ್ಚುವುದು. ಆ ಒಂದು ಗುಣ ಹಾಗೂ ನಾವು ಅವುಗಳನ್ನು ತೊಳೆಯದಿದ್ದರೂ ತಾವೇ ಸ್ವಚ್ಛ ಮಾಡಿಕೊಳ್ಳುವ ಬುದ್ಧಿಯಿಂದಾಗಿ ಅವುಗಳು ಇಷ್ಟವಾಗುತ್ತವೆ. ಆಧುನಿಕ ಮನೋವಿಜ್ಞಾನದ ಪಿತಾಮಹ ಎಂದು ಕರೆಯಲ್ಪಡುವ ಆಸ್ಟ್ರೇಲಿಯಾದ ಸಿಗ್ಮಂಡ್ ಫ್ರಾಯ್ಡ್ ಎಂಬ ನರವಿಜ್ಞಾನಿಯು ಮನೋವ್ಯಥೆಯನ್ನು ನಿಯಂತ್ರಿಸಲು ಕಂಡುಕೊಂಡ ಔಷಧ ಬೆಕ್ಕುಗಳೊಂದಿಗೆ ಕಳೆಯುವ ಸಮಯವು ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂಬುದು. ಅವುಗಳೊಂದಿಗೆ ಕಳೆದ ಸಮಯ ಮನಸ್ಸಿಗೆ ಮುದ ನೀಡಿ ವ್ಯಾಕುಲತೆಯನ್ನು ಹೋಗಲಾಡಿಸುತ್ತದೆ. ನಾವು ಮತ್ತೊಬ್ಬರನ್ನು ನೋಡಿ ನಗುವುದಿಲ್ಲವೇ? ಹಾಗೆಯೇ ಬೆಕ್ಕುಗಳನ್ನು ನೋಡಿ ನಗುವ ಇಲಿಗಳೂ ಇದ್ದಾವೆ. ಪುಷ್ಟೀಕರಿಸುವ ಗಾದೆ ಮಾತೊಂದಿದೆ, ಇಲಿ ಬೆಕ್ಕು ನೋಡಿ ನಗುತ್ತಿದೆ ಎಂದರೆ ಸಮೀಪದಲ್ಲಿ ಒಂದು ಬಿಲವಿದೆ ಎಂದರ್ಥ. ಬೆಕ್ಕು ಕೀಟನಾಶಕವೂ ಹೌದು, ಶೇಖರಿಸಿಟ್ಟ ದವಸ ಧಾನ್ಯಗಳನ್ನು ತಿನ್ನುವ ಇಲಿಗಳನ್ನು ಸದೆಬಡಿದು ಸಂರಕ್ಷಿಸುವ ಮನೆಗಳ ಸೈನಿಕನೂ ಹೌದು. ನಿಮ್ಮ ಮನೆಯ ಸಂದಿಗೊಂದಿಗಳಲ್ಲಿ ಮೆಲ್ಲನೆ ಓಡಾಡುವ ಬೆಕ್ಕಿಗೆ ಒಂದೆರಡು ದಿನ ಹಾಲಿಟ್ಟು ನೋಡಿ. ಆ ಮೂಕ ಪ್ರಾಣಿ ನಿಮ್ಮದೇ ಮಗುವಾಗಿ ಬಿಡುತ್ತದೆ ಮತ್ತು ಮಕ್ಕಳಂತೆಯೇ ವರ್ತಿಸುತ್ತದೆ. ಹೀಗೆಯೇ ಹಾಲಿಟ್ಟ ಫಲವಾಗಿ ನಾನು ನಾಲ್ಕು ಬೆಕ್ಕುಗಳನ್ನು ಸಾಕಿ ಅವುಗಳ ಒಡನಾಟದಲ್ಲಿ ಸಂತುಷ್ಟನಾಗಿದ್ದೇನೆ. ನೀವು? ಇಲ್ಲಿಯವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಾ M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಧನ್ಯವಾದಗಳು.